ಒಂದು ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನಿಮ್ಮ ಮತ್ತಲ್ಲಿ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ ನಾವು. ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ನ್ಯಾಮಿನೇಟ್ ಮಾಡ್ರಿ ಏನು ಕೇಳಿಲ್ಲ. ನಮ್ಮ ಸರ್ಕಾರದ ಬಂದ್ ಕುಂದ್ರುದಿಲ್ಲ. ಮುಗ್ಧ ಕುರುಬರು, ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನೀ ಅದೇ ನೀ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕ. ನಿಮ್ಮ ಆಫೀಸಿಗೆ ಬಂದ್ರ, ನಿಮ್ಮನ್ನ ಬೆಟ್ಟಾಗಕ್ ಬಂದ್ರ ಚಂಡ ಹಿಡಿದು ಹೊರಗೆ ಹೋಗಿರ್ತಾರ ಕುರುಬರ್ನ. ಎಲ್ಲಿ ಬಂದಿರ್ತೀವಿ ನಾವು? ನೀವಿದ್ದಾಗ ಕುರುಬರಿ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗ್ ಕೊಡಿಸ್ತಾರ? ಬೇರೆದವ್ರು ಇದ್ದಾಗ ತಮ್ಮ ತಮ್ಮ ಸಮಾಜವನ್ನೆಲ್ಲ ಉದ್ಧಾರ ಮಾಡ್ಕೊಂಡ್ರು. ಯಪ್ಪ ತಂದೆ, ನೀವು ಕುರುಬರವಾಗಿ ಕುರುಬರ ಹೆಸರಿನ ಮೇಲೆ 2 ಸಲ ಮುಖ್ಯಮಂತ್ರಿ ಆಗಿರಿ. ಈಗಾದ್ರೂ ಕುರುಬರ್ನ, ಕುರಿಕಾಯವ್ರನ್ನ, ಹಿಂದುಳಿದವ್ರನ್ನ, ಕಟ್ಟ ಕಡೆ ಕುರುಬರ್ನ ಒಂದ್ ಸ್ವಲ್ಪ ನೆನಪು ಮಾಡ್ಕೋರಿ. ತಾಯಂದ್ರ ರೋದನೆ ನಾವು ಹಡದು ಜೋಪಾನ ಮಾಡಿ ಜತನ ಮಾಡಿ ಈಗ ಕುರಿ ಕಾಕೊಂಡ್ಬಂದು ಊಟ ಮಾಡಿ ಮನೆಯ ಮಣಗು ಹತ್ತಿಗೆ ಇದನ್ನ ಚಂಡ್ ಕಡದು ರೋಡಿಗೆ ಹೋಗದ್ರ ಎಲ್ಲಿಗೆ ಹೋತ್ ಕುರುಬರ ಪರಿಸ್ಥಿತಿ? ಒಬ್ಬ ಆಫೀಸರ್ಗಿನೂ ಬೈಯುದ, ಎಲ್ಲರೂ ಕುರಿಕಾದಲ್ಲಿ ಹೆಣ್ಮಕ್ಳು ಕಟ್ಗಿ ತರಕ್ ಹೋದ್ರ ರೇಪ್ ಮಾಡಲ್ಲೇ ಸಾಯಿ ಹೊಡೆದು ಹೋಗುದು. ಎಷ್ಟೊಂದು ಮನವಿ ಕೊಟ್ಟಿವಿ, ಎಷ್ಟೊಂದು ಉಡಿ ಒಡ್ಡಿ ಬೇಡ್ಕೊಂಡಿವಿ. ಬರೀ ಇವೇನ ಬರ್ತಾವ ಕುರುಬ್ರು, ಮನವಿ ಕೊಡ್ತಾವ, ಲೆಟರ್ ಕೊಡ್ತಾವ, ಹೊಕ್ಕಾರ. ಕುರುಬರು ತಿರುಗಿ ನಿಂತ ಇಡೀ ಕರ್ನಾಟಕದ ಕುರುಬರು ಬಂದು ನಿಂತು ಒಳಗೆ ಹೊಕ್ಕ ಸ್ಟ್ರೈಕ್ ಮಾಡೋದು ಬಹಳ ತಿಳಿದಿಲ್ಲ. ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ. ಇದನ್ನ ಆದಷ್ಟು ಬೇಗನೆ ತಿದ್ದುಕೊಂಡು ಕುರುಬರಿಗೆ ಬಂದೂಕ ಕೊಡಬೇಕು. ನಮ್ಮ ಕುರಿ ತಂಟೆ, ಕುರ್ದಡ್ಡಿ ತಂಟೆ ಯಾರ ಬಂದ್ರ ನಾವ್ ಎನ್ಕೌಂಟರ್ ಮಾಡಿದ್ರು ನಮ್ಮ ಮ್ಯಾಗ ಯಾವ ಕೇಸ್ ಆಗುವಂಗಿಲ್ಲ. ಮೊದ್ಲ ಸುತ್ತೋಲೆ ಹೊರಡಿಸ್ರಿ ಅದನ್ನ. ಕುರುಗಾರ್ ತಂಟೆಕ್ ಹೋದ್ರ ಅವ್ರು ಎನ್ಕೌಂಟರ್ ಮಾಡಿದ್ರ ಅವ್ರಿಗೇನು ಇದನ್ನಿಲ್ಲ. ನೀವ್ ಹೆಂಗ ತುಡುಗ್ ಓಡಿ ಹೋಗೋ ಮುಂದೆ ಪೊಲೀಸರು ಎನ್ಕೌಂಟರ್ ಮಾಡಿದ್ರೆ ಆಗುದಿಲ್ಲಲ್ಲ, ಅದೇ ತರನಾಗಿ ನಮ್ಮ ಕುರುಗಾಯಿಗಳಿಗೂ ಒಂದು ಸುತ್ತೋಲೆ ಮಾಡಿ ಅದರ ಪ್ರಕಾರ ಅವ್ರಿಗೆ ಬಂದೂಕ ಕೊಡ್ರಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು.
ಇವತ್ತು ಇಂತಹ ಕುರಿಗಾಯಿಗಳು ನಿಮ್ಮನ್ನ ಉನ್ನತ ಸ್ಥಾನಕ್ಕೆ ಏರಿಸಲಿಕ್ಕೆ ಕಾರಣವಾಗಿರ್ತಕ್ಕಂಥ ಕುರಿಗಾಯಿಗಳ ಒಂದು ಜೀವನ ಅತ್ಯಂತ ಹೀನಾಯವಾದಂಥ ಸ್ಥಿತಿಯೊಳಗೆ ಈ ರಾಜ್ಯದೊಳಗೆ ಅನುಭವಿಸ್ತಾ ಇದ್ದೀವಿ. ಪ್ರತಿಯೊಂದು ಹಂತದಲ್ಲಿ ಈತನ ಮೇಲೆ ದೌರ್ಜನ್ಯ ನಡೀತಾ ಇದೆ. ಆ ಹಿನ್ನೆಲೆಯೊಳಗೆ ಸರ್ಕಾರ ಈ ಹಿತರಕ್ಷಣಾ, ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನು ಅತಿ ಶೀಘ್ರದಲ್ಲಿ ಜಾರಿಗೆ ಮಾಡಬೇಕು. ಅದರ ಜೊತೆಗೆ ಅವರ ಒಂದು ಆತ್ಮರಕ್ಷಣೆಗಾಗಿ ಬಂದೂಕಿನ ಒಂದು ಇದನ್ನು ಬೇಗನೆ ನೀವು ಲೈಸೆನ್ಸನ್ನು ಕೊಡಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ನಾನು ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ನೀವೇನಾದರೂ ಈ ಕುರಿಗಾರಿಗೆ ಒಂದು ಒಳ್ಳೆಯದನ್ನು ಮಾಡೋದಿತ್ತು ಅಂತ ಹೇಳಿದ್ರೆ, ಇಲ್ಲಿ ಪಶು ಇದರ ಇಲಾಖೆಯಲ್ಲಿ ವೈದ್ಯಾಧಿಕಾರಿಗಳಿಲ್ಲ. ಅನೇಕ ಪಶು ಸಂಚಾರಿ ಚಿಕಿತ್ಸಾಲಯಗಳು ಬರೀ ಕೆಲಸಕ್ಕೆ ಬಾರದೆ ಹಾಗೆ ಇದ್ದಾವೆ. ಇವೆಲ್ಲವನ್ನು ತಾವು ಗಮನಿಸಿಕೊಂಡು ಕುರಿಗಾರರ ಒಂದು ಜೀವನದ ಉದ್ಧಾರಕ್ಕಾಗಿ ತಾವು ಕ್ರಮ ಕೈಗೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. Rudrannagulaguli, ರಾಜ್ಯ.
ಹಾಲುಮತ ಮಹಾಸಭಾ.
ಬಂಧುಗಳೇ, ನಮ್ಮ ಕುರಿಗಾರರ ಮೇಲೆ ನಡೀತಾ ಇರುವಂತಹ ನಿರಂತರ ದೌರ್ಜನ್ಯ, ಸರ್ಕಾರ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ತರ್ತೇವೆ ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿ ಎಷ್ಟು ದಿನ ಆಯಿತು? ಇವತ್ತಿನವರೆಗೂ ಆ ಕಾಯ್ದೆಯನ್ನ ಜಾರಿಗೊಳಿಸಿಲ್ಲ. ಯಾಕೆ? ಸರ್ಕಾರ ಘೋಷಣೆ ಮಾಡದ ನಂತರ ಕುರಿಗಾರರ ಮೇಲೆ ದೌರ್ಜನ್ಯ ನಡೆದ್ರೆ ಇಂತಹ ಕ್ರಮ ಕೈಗೊಳ್ತೇವೆ, ಕಾಯ್ದೆ ಮಾಡ್ತಾ ಇದ್ದೇವೆ ಅಂತೆಲ್ಲ ಹೇಳಿದ್ರೂ ಸಹ ಕುರಿಗಾರರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ನಿಂತೇ ಇಲ್ಲ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಮುಖ್ಯಮಂತ್ರಿಗಳಿಗೆ ಮರುಹುಟ್ಟು ಕೊಟ್ಟಿದ್ದಂತಹ ಬಾದಾಮಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕೆರೂರು ಗ್ರಾಮದಲ್ಲಿ ಒಬ್ಬ ಕುರಿಗಾಹಿಯನ್ನ ಕತ್ತನ್ನ ಸೀಳಿ ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಲಾಗ್ತದೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ಅರಬಾವಿನಲ್ಲಿ ಒಬ್ಬ ಕುರಿಗಾಹಿಯ ಕಾಲನ್ನ ಕತ್ತರಿಸಿ ಹಾಕಲಾಗ್ತದೆ. ಇದೆಲ್ಲವೂ ಸಹ ಸರ್ಕಾರ ಘೋಷಣೆ ಮಾಡಿದ ನಂತರವೂ ಸಹ ನಡೀತಾ ಇದೆ ಅಂತಂದ್ರೆ ಈ ಕುರಿಗಾಹಿಗಳಿಗೆ ಎಷ್ಟು ರಕ್ಷಣೆ ಸಿಗ್ತಾ ಇದೆ, ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಮಾಡೋದಕ್ಕೆ ಯಾಕೆ ಇವರು ವಿಳಂಬ ಮಾಡ್ತಾ ಇದ್ದಾರೆ, ನಮ್ಮ ಕಣ್ಣು ಮುಂದೆ ಇದೆ. ಕೆರೂರು ಗ್ರಾಮದಲ್ಲಿ ಏನು ಕುರಿಗಾಹಿಯ ಕತ್ತನ್ನ ಸೀಳಿದ್ರಲ್ಲ, ಅದಕ್ಕೆ ಸರ್ಕಾರ ಸ್ಥಳೀಯ ಶಾಸಕರು ಕೊಟ್ಟಂತ ಲೆಟರ್ಗೆ ಕೊಟ್ಟಿದ್ದು 5 ಲಕ್ಷ ರೂಪಾಯಿ ಕೊಡ್ತೇವೆ ಅಂತೇಳಿ ಮುಖ್ಯಮಂತ್ರಿಗಳು ಬರೆದಿದ್ದು. ಅದೇ ಒಬ್ಬ ಹಿಂದೂ ಕಾರ್ಯಕರ್ತ, ದಕ್ಷಿಣ ಕನ್ನಡದಲ್ಲಿ ಹಿಂದೂ ಕಾರ್ಯಕರ್ತ, ಮತ್ತೆಲ್ಲೋ ಹಿಂದೂ ಕಾರ್ಯಕರ್ತ ಸಹ ಆಗ್ತಾರೆ ಅಂತಂದ್ರೆ ಒಂದು ಭಾರತೀಯ ಜನತಾ ಪಕ್ಷ 25 ಲಕ್ಷ ವೈಯಕ್ತಿಕವಾಗಿ ಘೋಷಣೆ ಮಾಡುತ್ತೆ, ಸರ್ಕಾರಗಳು 25-50 ಲಕ್ಷ ಘೋಷಣೆ ಮಾಡುತ್ತೆ. ಈ ದೇಶದ ಸಂಸ್ಕೃತಿಯನ್ನು ಕಾಪಾಡುವಂತಹ, ಮಳೆ ಗಾಳಿ ಬಿಸಿಲನ್ನು ಲೆಕ್ಕಿಸದೆ ಕುರಿಗಳನ್ನ ಸಾಕ್ತಾ ಇರುವಂತಹ ಕುರಿಗಾಹಿಗಳ ಸಾವಿಗೆ ಸರ್ಕಾರ ಕೊಟ್ಟಿರುವುದು 5 ಲಕ್ಷ. ಅದನ್ನ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಸರ್ಕಾರ ಕಾಯ್ದೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಯಾಕೆ ಜಾರಿಗೊಳಿಸಿಲ್ಲ, ಯಾಕೆ ಜಾರಿಗೊಳಿಸ್ತಾ ಇಲ್ಲ ನೋಡಿ. ಇದೇ 13ನೇ ತಾರೀಕು, ಮೇ 13ನೇ ತಾರೀಕು ಮಂಗಳವಾರ ಬೆಂಗಳೂರಿನಲ್ಲಿ ಕನಕ ಗುರುಪೀಠ ಶ್ರೀನಿವಾಸ ನಗರದಲ್ಲಿ ಕುರಿಗಾರರ ಹಿತರಕ್ಷಣಾ ಕಾಯ್ದೆ ಜಾರಿ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿ ಪರಮಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿ ತಿಂತಣಿ ಶಾಖಾ ಮಠದ ಅವರ ಸಾನ್ನಿಧ್ಯದಲ್ಲಿ ಸಂಚಾರಿ ಕುರಿಗಾರರ ಮತ್ತು ಕುರಿಗಾರರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಕಾಯ್ದೆ ಜಾರಿಗೊಳಿಸಬೇಕು ಅಂತೇಳಿ ಒಂದು ಸಭೆ ನಡೀತಾ ಇದೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಈ ಕುರಿಗಾರರನ್ನ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾವೆ ಎಲ್ಲಾ ಸರ್ಕಾರಗಳು. ಎಲ್ಲಾ ಸರ್ಕಾರಗಳು ಅನುಗ್ರಹ ಯೋಜನೆ ಬಂತು, ಅನುಗ್ರಹ ಯೋಜನೆಗೆ ಮನವಿಗಳು ಕೊಟ್ಟು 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 ಸಾಕಾಗೋಯ್ತು. ಇವತ್ತು 13ನೇ ತಾರೀಕು ಏನು ಆಯೋಜನೆ ಮಾಡಿದ್ದಾರೆ, ಯಾತಕ್ ಮಾಡಿದ್ದಾರೆ ಅಂತಂದ್ರೆ ಸರ್ಕಾರ ವಿಳಂಬ ಯಾಕೆ ಮಾಡ್ತಾ ಇದೆ, ಸರ್ಕಾರ ಕಾಯ್ದೆ ಮಾಡಿದ ಮೇಲೂ ದೌರ್ಜನ್ಯ ನಡೀತಾ ಇದೆ, ಕುರಿಗಾರರಿಗೆ ರಕ್ಷಣೆ ಇಲ್ಲ. ಇಲ್ಲಿ ಕುರಿಗಾರರನ್ನ ಗುರಿಯಾಗಿಸಿಕೊಂಡು ಕುರಿ ಕಳ್ಳತನ ಮಾಡ್ತಾ ಇದ್ದಾರೆ, ಕುರಿಗಾರರನ್ನ ಹಲ್ಲೆ ಮಾಡ್ತಾ ಇದ್ದಾರೆ, ಕುರಿಗಾರರಿಗೆ ಭಯವನ್ನ ಉಂಟು ಮಾಡ್ತಾ ಇದ್ದಾರೆ, ಕುರಿಗಾರರಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಅಂತೇಳಿ 13ನೇ ತಾರೀಕು ಒಂದು ಸಭೆ ಮಾಡ್ತಾರೆ ಅಂತಂದ್ರೆ ಆ ಸನ್ನಿವೇಶವನ್ನ ತಂದಿಟ್ಟಿದ್ದು ಯಾರು? ಸರ್ಕಾರಗಳಲ್ವಾ? ಸರ್ಕಾರಗಳು ಯಾಕೆ ಈ ಸನ್ನಿವೇಶವನ್ನು ತಂದಿಡ್ತಾ ಇದ್ದಾರೆ ಅಂದ್ರೆ ನಿರ್ಲಕ್ಷ್ಯನ, ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕುರುಬರು ಅಂದ್ರೆ ಕುರಿಗಾಯಿಗಳಾಗಿರುವಂಥದ್ದು ಕುರುಬ ಸಮುದಾಯ. ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿ ಇವತ್ತು ಜಾತಿ ಗಣತಿ ಏನು ನಿನ್ನೆ ಮಂಡಿಸಬೇಕಾಗಿತ್ತು, ಮಂಡಿಸಲಿಲ್ಲ. ಈ ಸಚಿವ ಸಂಪುಟದಲ್ಲಿ ಮಂಡಿಸಿರುವಂತಹ ಅಂಕಿಅಂಶಗಳ ಪ್ರಕಾರ ಕರ್ನಾಟಕದಲ್ಲಿ ನಂಬರ್ 1 ಸಂಖ್ಯೆಯಲ್ಲಿರುವಂತಹ ಕುರುಬ ಸಮುದಾಯದ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಈ ಸಮುದಾಯವನ್ನ ಯಾವ ರೀತಿ ನೋಡ್ತಾ ಇದ್ದಾರೆ? ಭಯ ಇಲ್ಲ, ಕಳ್ಳ ಕಾಕರಿಗೆ ಭಯ ಇಲ್ಲ. ಸರ್ಕಾರ ಆಗಲೇ ಏನು ಒಂದು ವರ್ಷದ ಹಿಂದೆ ಇದರ ಬಗ್ಗೆ ಪ್ರಸ್ತಾಪ ಮಾಡಿತ್ತು, ಆಗಲೇ ಮುಖಂಡರ ಜೊತೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ರು, ಘೋಷಣೆ ಮಾಡಿದ್ರು. ಹೇಳಿದ ತಕ್ಷಣನೇ ಮಾಡಬೇಕಾಗಿತ್ತಲ್ಲ, ಯಾತಕ್ ಮಾಡಲಿಲ್ಲ? ಅದು ಮಾಡಿದ್ದಿದ್ರೆ ಕೊನೆಯ ಪಕ್ಷ ಕುರಿಗಾಹಿಯರಿಗೆ ಸಮಾಧಾನನಾದರೂ ಆಗ್ತಿತ್ತು. ಆ ಕಾಯ್ದೆಯಿಂದ ಎಷ್ಟು ಅನುಕೂಲ ಆಗ್ತಿತ್ತು, ಅನುಕೂಲ ಅನಾನುಕೂಲ ಆಗ್ತಿತ್ತೋ ಗೊತ್ತಿಲ್ಲ, ಆದರೆ ಕುರಿಗಾಹಿಗಳಿಗೆ ಸಮಾಧಾನನಾದರೂ ಆಗ್ತಿತ್ತು. ಈ ಕಳ್ಳ ಕಾಕರಿಗೆ, ಕೊಲೆಗಡಕರಿಗೆ ಭಯವನ್ನಾದರೂ ಹುಟ್ಟಿಸ್ಬೋದಾಗಿತ್ತು. ಯಾಕೆ ಮಾಡಲಿಲ್ಲ? ಇದರ ಬಗ್ಗೆ ನಮ್ಮ ಹೋರಾಟಗಾರರಾದಂತಹ ಬಾಗಲಕೋಟೆ ಜಿಲ್ಲೆಯ ರೈತ ಮುಖಂಡರು, ಹೋರಾಟಗಾರರಾಗಿದ್ದಂಥ ಯಲ್ಲಪ್ಪ ಹೆಗಡೆ ಅವರು ಮಾತಾಡಿದ್ದಾರೆ, ಕೇಳಿ. ಯಲ್ಲಪ್ಪ ಹೆಗಡೆ ಅವರು ನಿರಂತರವಾಗಿ ನಿರಂತರವಾಗಿ ಕುರಿಗಾಹಿಗಳ ಹಿತರಕ್ಷಣೆಗೋಸ್ಕರವಾಗಿ ಅವರು ಹೋರಾಟ ಮಾಡ್ತಾನೆ ಇದ್ದಾರೆ, ಕಾಯ್ದೆಯನ್ನು ರೂಪಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರು ಸಹ ಸಂಚಾರಿ ಕುರಿಗಾಹಿಗಳ ಹಿತರಕ್ಷಣೆಗೋಸ್ಕರವಾಗಿ ಶಿವಮೊಗ್ಗದ ಡಾಕ್ಟರ್ DT Prashant ಅವರು ವೈದ್ಯರಾಗಿದ್ದರೂ ಸಹ ಸಂಚಾರಿ ಕುರಿಗಾರರ ಬಗ್ಗೆ ಕಾಳಜಿಯನ್ನು ಹೊಂದಿ ಸಂಚಾರಿ ಕುರಿಗಾರರಿಗೆ ಏನೇ ಸಮಸ್ಯೆ ಆದರೂ ಮೊದಲು ನಿಂತ್ಕೊಳ್ಳುವಂತಹ ವ್ಯಕ್ತಿ DT Prashant ಅವರು. ಅವರು ವೈದ್ಯರಾಗಿದ್ದರೂ ಸಹ ಕುರಿಗಾರರ ಮೇಲೆ ಇರುವಂತಹ ಕಾಳಜಿ ಇದೆಯಲ್ಲ, ಅವರ ಜೊತೆ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದಾರೆ. ರುದ್ರಣ್ಣ ಗುಲ್ಗುಳಿ ಅವರು ಇರ್ಬೋದು, DT Prashant ಅವರು ಇರ್ಬೋದು, ಯಲ್ಲಪ್ಪ ಹೆಗಡೆ ಇರ್ಬೋದು, ಈ ರೀತಿ ಬಹಳಷ್ಟು ಜನ ಕುರಿಗಾರರಿಗೆ ಸಮಸ್ಯೆಯನ್ನು ಸ್ಪಂದಿಸಬೇಕು. ನಮ್ಮ ಬೆಳಗಾವಿಯ ಮಾರುತಿ ಮರಡಿಯವರು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪುರಸ್ಕೃತರು, ಅವರೂ ಸಹ ಸರ್ಕಾರಕ್ಕೆ ಮನವಿಗಳನ್ನ ಕೊಡ್ತಾನೆ ಇದ್ದಾರೆ, ನಮ್ಮ ಕುರಿಗಾರರನ್ನ ಕಾಪಾಡಿ ಕಾಪಾಡಿ ಅಂತೇಳಿ. ಬಹಳಷ್ಟು ಏನೋ ನಿಯೋಗಗಳು ಹೋಗಿ ಕೊಟ್ಟಿದ್ದಾವೆ, ಆದರೂ ಸಹ ಈ ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಕೆ? ಬಾಗಲಕೋಟೆಯ ಸುವರ್ಣ ನಾಗರಾಳ್ ಅವರು ಹೇಳಿರೋ ಸತ್ಯ ಅಲ್ವಾ? ನೋಡಿ, ವಿಡಿಯೋ ನೋಡಿದ್ರಲ್ಲ, ಅವ್ರು ಹೇಳ್ತಾರೋ ಸತ್ಯ ಅಲ್ವಾ? ಅವರು ಕುರಿಗಾರರಿಗೆ ಯಾಕೆ ರಕ್ಷಣೆ ಕೊಡ್ತಾ ಇಲ್ಲ? ಕುರಿಗಾರರಿಗೆ ರಕ್ಷಣೆ ಕೊಡಿ. ನಿಮಗೆ ನಿಮ್ಮನ್ನ ಪ್ರೀತಿಸುವಂತಹ, ನಿಮ್ಮನ್ನ ಏನು ಹಾಡಿ ಹೊಗಳುವಂತಹ ಕುರಿಗಾರರಿಗೆ ಯಾಕೆ ರಕ್ಷಣೆ ಕೊಡ್ತಾ ಇಲ್ಲ? ಕಾಯ್ದೆಯನ್ನ ಜಾರಿ ಮಾಡಿ, ನೀವು ಘೋಷಣೆ ಮಾಡಿರುವಂತಹ ಕಾಯ್ದೆಯನ್ನ ಜಾರಿ ಮಾಡಿ ಅಂತ ಒಂದೇ ಒಂದು ಒಕ್ಕೊರಳಿನಿಂದ ತಾನೇ ನಾವು ಕೇಳ್ತಾ ಇರುವಂತದ್ದು. ಇದು ಕುರಿಗಾರರ ರಕ್ಷಣೆಗೆ ನಿಲ್ಲಬೇಕಾದಂತಹ ಸರ್ಕಾರ. ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳ ಮೇಲೆ ನಮಗೆ ಭರವಸೆ ಇದೆ. ಸಿದ್ದರಾಮಯ್ಯನವರು ಏನು ಬಡವರು ಮತ್ತು ಮಧ್ಯಮ ವರ್ಗದವರ ಪರವಾಗಿ ಇವತ್ತು ಧ್ವನಿಯಾಗಿದ್ದಾರೆ, ಅಹಿಂದ ವರ್ಗಗಳ ಧ್ವನಿಯಾಗಿದ್ದಾರೆ. ಖಂಡಿತವಾಗಲೂ ಈ ಇನ್ನು 13ನೇ ತಾರೀಕು ಏನು ಸಭೆ ನಡೀತಾ ಇದೆ, ಆ ಸಭೆಯ ಹಕ್ಕೊತ್ತಾಯವನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂತಹ ಕೆಲಸ ಎಲ್ಲಾ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಿಮ್ಮ ಶ್ರೀ ಕನಕ ಟಿವಿಯು ಸಹ ಆಗ್ರಹ ಮಾಡ್ತಾ ಇದೆ. ದಯಮಾಡಿ ವಿಳಂಬ ಮಾಡದೆ ಆದಷ್ಟು ಬೇಗ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಏನಿದೆಯಲ್ಲ ಅದು ಕೂಡಲೇ ಜಾರಿಗೊಳಿಸಬೇಕು, ಕೂಡಲೇ ಜಾರಿಗೊಳಿಸಬೇಕು. ಮತ್ತಷ್ಟು ಕಠಿಣವಾದಂತಹ ನಿರ್ಧಾರಗಳನ್ನ, ಕಾಯ್ದೆಗಳನ್ನ ರೂಪಿಸಬೇಕು. ಕಾಯ್ದೆ ಜಾರಿ ಆಗುತ್ತೆ ಅಂತ ಗೊತ್ತಿದ್ರೂ ಸಹ ಕುರಿಗಾರರ ಮೇಲೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ದೌರ್ಜನ್ಯ, ಕಳ್ಳಕಾಕರ ದೌರ್ಜನ್ಯ, ಕಾಲನ್ನ ಕತ್ತರಿಸ್ತಾರೆ, ಕತ್ತನ್ನ ಕತ್ತರಿಸ್ತಾರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ಅವ್ರ ಮೇಲೆ ಅಟ್ರಾಸಿಟಿ ದೌರ್ಜನ್ಯ ಮಾಡ್ತಾರೆ, ಮಾಡ್ತಾ ಇಲ್ಲ. ಯಾಕಂದ್ರೆ ST ಮೀಸಲಾತಿ ಪಟ್ಟಿಯಲ್ಲಿರುವಂತಹ ಕುರುಬರನ್ನ ವಿಸ್ತಾರ ಮಾಡ್ಲಿಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ, ವಿಸ್ತಾರ ಮಾಡ್ಕೊಳಕ್ ಆಗ್ತಾ ಇಲ್ಲ. ಕೊನೆಯ ಪಕ್ಷ ST ಮೀಸಲಾತಿ ಪಟ್ಟಿಲಾದ್ರೂ ಬಂದ್ರೆ ಆ ದೌರ್ಜನ್ಯಗಳು ಕಡಿಮೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಹಾಲುಮತ ಮಹಾಸಭಾ ಏನು ರುದ್ರಣ್ಣ ಗುಳುಗುಳಿಯವರು ಅವರೇನು ಸರ್ಕಾರಗಳ ಮೇಲೆ ಒತ್ತಡ ಆಗ್ತಾ ಇದ್ದಾರೆ, ಇದೇ ಕಾರಣಕ್ಕೋಸ್ಕರ ಆಗ್ತಾ ಇರುವಂತದ್ದು. ಅಮಾಯಕರು, ಮುಗ್ಧರು, ಪ್ರಾಮಾಣಿಕರು, ಕುರುಬ ಸಮುದಾಯವರು ಊರಿಂದ ಊರಿಗೆ ಕುರಿಗಳನ್ನ ಸಂಚಾರ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರ ಮೇಲೆ ನಡೀತಾ ಇರುವಂತ ದೌರ್ಜನ್ಯಗಳಿದಾವಲ್ಲ, ಆ ದೌರ್ಜನ್ಯಗಳಿಗೆ ಮುಕ್ತಿ ಸಿಗಬೇಕು, ಕುರುಬ ಸಮುದಾಯಕ್ಕೆ ದೌರ್ಜನ್ಯಗಳಿಂದ ಮುಕ್ತ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಬೇಗ, ಆದಷ್ಟು ಬೇಗ ಈ ಕಾಯ್ದೆಯನ್ನ ಜಾರಿಗೊಳಿಸಲೇಬೇಕು. 13ನೇ ತಾರೀಕು ಬಂಧುಗಳೇ, 13ನೇ ತಾರೀಕು ಬೆಂಗಳೂರಿನ ಶ್ರೀನಿವಾಸ ನಗರದ ಕನಕ ಗುರುಪೀಠದಲ್ಲಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಏನು ಅವರ ನೇತೃತ್ವದಲ್ಲಿ ಏನು ಸಭೆ ಕರೆದಿದ್ದಾರೆ, ಆ ಸಭೆಗೆ ನಾವೆಲ್ಲ ಭಾಗವಹಿಸಿಕೊಂಡು ನಮ್ಮ ಅಭಿಪ್ರಾಯಗಳನ್ನ ಮಂಡಿಸಿ ಇಲ್ಲಿ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನ ಆದಷ್ಟು ಬೇಗ ಜಾರಿ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯಿಸುವಂತದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗೋಣ ಅಂತೇಳಿ ಶ್ರೀ ಕನಕ ಟಿವಿಯ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.